ಭುಜ್ ಗ್ರಾಮದ ರೈತರ ಪರವಾಗಿ ಪದೋನ್ನತ ಹೆಸ್ಕಾಂ ವಿಭಾಗೀಯ ಶಾಖಾಧಿಕಾರಿಗಳಾದ ಶ್ರೀ ಸುರೇಶ್ ತಹಶೀಲ್ದಾರ ಇವರ ಗೌರವಾನ್ವಿತ ಬೀಳ್ಕೊಡುಗೆ.
ನಿಪ್ಪಾಣಿ ತಾಲೂಕಿನ ಭೋಜ್ ಗ್ರಾಮದ ಹೆಸ್ಕಾಂ ಶಾಖೆಯ ವಿಭಾಗೀಯ ಶಾಖಾಧಿಕಾರಿಗಳಾದ ಶ್ರೀ ಸುರೇಶ್ ತಹಶೀಲ್ದಾರ ಇವರು ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಹುದ್ದೆಗೆ ಪದೋನ್ನತಿ ಹೊಂದಿದ್ದು, ಹೆಸ್ಕಾಂ ವಿಭಾಗದಿಂದ ಕೆಪಿಟಿಸಿಎಲ್ ಚಿಕ್ಕೋಡಿ ಕಚೇರಿಗೆ ವರ್ಗಾವಣೆ ಆದ ಹಿನ್ನೆಲೆಯಲ್ಲಿ ಭೋಜ್ ಹೆಸ್ಕಾಂ ಶಾಖೆಯಲ್ಲಿ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಇದುವರೆಗೆ ಶ್ರೀ ಸುರೇಶ್ ತಹಶೀಲ್ದಾರ ಇವರು ಮಾಡಿದ ಪ್ರಾಮಾಣಿಕ ಸೇವೆಯ ಪ್ರತಿ ಭೋಜ ಗ್ರಾಮದ ರೈತ ಬಾಂಧವರ ಪರವಾಗಿ ಅವರಿಗೆ ಗೌರವ ಸತ್ಕಾರವನ್ನು ಮಾಡಲಾಯಿತು.
ಗೌರವ ವೇಳೆ ಭುಜ್ ಗ್ರಾಮದ ರೈತ ಗ್ರಾಮಸ್ಥ ಬಾಂಧವರ ಜೊತೆಗೆ ಪಿಕೆಪಿಎಸ್ ಅಧ್ಯಕ್ಷರು ಶ್ರೀ ಪ್ರಶಾಂತ್ ಪಾಟೀಲ, ಪಿಕೆಪಿಎಸ್ ಸಂಚಾಲಕರು ಶ್ರೀ ಭರತ್ ಕುರವ್, ಶ್ರೀ ಸೀತಲ್ ಮೂರಾಬಟ್ಟೆ ಸಾಹುಕಾರ ಉಪಸ್ಥಿತರಾಗಿದ್ದರು. ಭೋಜ್ ಹೆಸ್ಕಾಂ ವ್ಯಾಪ್ತಿಯಲ್ಲಿನ ಗ್ರಾಮೀಣ ಜನತೆಗೆ ನಿರಂತರ ವಿದ್ಯುತ್ ಒದಗಿಸಲು ನೇರ ಮತ್ತು ಪ್ರಾಮಾಣಿಕ ಸೇವೆ ಮಾಡಿ ಮಹಾಪೂರ ಕಾಲದಲ್ಲಿ ವಿದ್ಯುತ್ ಪೂರೈಸಲು ಅಪಾರ ಸೇವೆ ಸಲ್ಲಿಸಿದ ಶ್ರೀ ಸುರೇಶ್ ತಹಶೀಲ್ದಾರ ಪದೋನ್ನತಿಗೆ ಸಂತೋಷದ ಜೊತೆಗೆ ಅವರು ವರ್ಗಾವಣೆಗೊಂಡು ತಮ್ಮನ್ನು ಅಗಲುತ್ತಿದ್ದ ಕಾರಣ ರೈತರ ಪರವಾಗಿ ಮಾತನಾಡಿದ ಶ್ರೀ ಭರತ್ ಗುರವ್ ಇವರು ದುಃಖ ವ್ಯಕ್ತಪಡಿಸಿದರು.
ಮಹಾಪೌರ 1921ದಾಗ ಎಲ್ಲ ಎಲ್ಲ ಚಿಕ್ಕೋಡಿ ಜಿಲ್ಲಾ ಮೊದಲ TC charge ಮಾಡೋ ಸಾಹೇಬ್ ಭೋಜಕ ಮಾಡಿದ್ರೆ ತಹಸೀಲ್ ಸಾಹೇಬ್ರು ಅಥವಾ ನಮ್ಮ ಒಂದು ಹಣ 1 ರೂಪಾಯಿ ತೊಗೊಳ್ಳಿಲ್ಲ ಸಾಹೇಬ್ರು. ಪ್ರಾಮಾಣಿಕವಾಗಿ ಅವ್ರ ಸಿಬ್ಬಂದಿವರೆಗೂ ಅವರು ಕೂಡಿ ಇಷ್ಟು ಕೆಲಸ ಮಾಡಿದರು ಸಾಹೇಬ್. ನೀವು ಆಯುಷ್ಯ ನಾವು ಬರಂಗಿಲ್ಲ ಸಾಹೇಬ್ ನಿಮ್ಮ.
ಸಮಾರಂಭದ ಕೇಂದ್ರಬಿಂದುಗಳಾದ ಸತ್ಕಾರ ಮೂರ್ತಿ ಶ್ರೀ ಸುರೇಶ್ ತಹಸೀಲ್ದಾರ ಇವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಾ, ತಾವು ಇದುವರೆಗೆ ಬೋಜ್ ಹೆಸ್ಕಾಂ ವಿಭಾಗೀಯ ಗ್ರಾಮಸ್ಥ ರೈತ ಬಾಂಧವರಿಗೆ ನಿರಂತರ ವಿದ್ಯುತ್ ಪೂರೈಸಲು ಮಾಡಿದ ಸೇವೆಯು ಒಂದು ಅಳಿಲು ಸೇವೆ ಮಾತ್ರ ಆಗಿದ್ದು, ಇದರಲ್ಲಿ ವಿಭಾಗದ ಎಲ್ಲ ಗ್ರಾಮದ ರೈತ ಬಾಂಧವರ, ಹೆಸ್ಕಾಂ ಮೇಲಾಧಿಕಾರಿಗಳ, ತಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಅಮೂಲ್ಯ ಸಹಾಯ ಸಹಕಾರ ಮತ್ತು ಆಶೀರ್ವಾದವೇ ತಮಗೆ ಪದೋನ್ನತಿ ದೊರೆಯಲು ಮುಖ್ಯ ಕಾರಣವಾಗಿದೆ ಎಂದು ಹೇಳಿದರು.
ಅಂಥದ್ರಲ್ಲಿನೂ ನಾನು ಎಷ್ಟು ಒಂದು ಅಳಿಲು ಸೇವೆ ಸಲ್ಲಿಸ್ತೇನೆ ಅಷ್ಟೇ. ನಂದೇನು ದೊಡ್ಡ ಸೇವೆ ಏನೂ ಇಲ್ಲ. ಬಟ್ ಇಷ್ಟು ನೀವೆಲ್ಲ ಇಟ್ಕೊಂಡು ನನ್ನ ಮೇಲೆ ಒಂದು ಅಭಿಮಾನದಿಂದ ಇವತ್ತು ಬಂದಿದ್ದೀರಲ್ಲ, ನನಗೆ ಆ್ಯಕ್ಚುಲಿ ಕಣ್ ತುಂಬ ಬರ್ತದೆ. ಬಟ್ ಎಲ್ಲರೂ ನಿಮ್ಮ ಜನರ ಹೃದಯನ ಸಂಪಾದನೆ ಮಾಡಲಿಕ್ಕೆ ಒಂದು ದೇವ ಅವಕಾಶ ಕೊಟ್ಟಲ್ಲ, ನನ್ನಂಥ ಭಾಗ್ಯವಂತ ಯಾರಿಲ್ಲ ತಿಳ್ಕೊತೀನಿ.
ಭೋಜ್ ಗ್ರಾಮದ ಹೆಸ್ಕಾಂ ವಿಭಾಗೀಯ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾದ ಶ್ರೀ ಸುರೇಶ್ ತಹಶೀಲ್ದಾರ ಇವರ ಪದೋನ್ನತಿ ಮತ್ತು ವರ್ಗಾವಣೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೆಸ್ಕಾಂ ಸಿಬ್ಬಂದಿಗಳ ಸತ್ಕಾರ ಗೌರವ ಮಾಡಲಾಯಿತು. ಈ ವೇಳೆ ಭೋಜ್ ಗ್ರಾಮದ ಖ್ಯಾತ ವೈದ್ಯರು ಶ್ರೀ ಬಿಎ ಮಾನೆ, ಹೆಸ್ಕಾಂ ವಿಭಾಗೀಯ ಮೇಲಾಧಿಕಾರಿಗಳಾದ ಶ್ರೀ ಸ್ವಾಮಿ sir, Shri Sukhsare sir, Shri Sidalale sir, CC Kulkarni sir, Shri Pandit sir, Shri VM Khot sir, Shri Nadaf sir, Shri Sambhaji sir,
Shri Sachin Magadum sir, Shri Mulla sir, Shri Akshay sir, Shri Basavaraj Talawar sir, Shri Gangadhara sir, HESCOM ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗ ಅಧಿಕಾರಿಗಳ ಜೊತೆಗೆ ಎಲ್ಲ ಗ್ರಾಮಗಳ ಗ್ರಾಮಸ್ಥ ರೈತರು ಉಪಸ್ಥಿತರಾಗಿ ಶ್ರೀ ಸುರೇಶ್ ತಹಶೀಲ್ದಾರ ಇವರ ಗೌರವ ಸತ್ಕಾರವನ್ನು ಮಾಡಿ ಅವರ ಪದೋನ್ನತಿಗೆ ಶುಭಹಾರೈಕೆಗಳನ್ನು ನೀಡಿದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜ್ದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.